ಎಲ್ರಿಗೂ ನಮಸ್ಕಾರ, Shantha_VlogsAndRecipe ಚಾನಲ್ಗೆ ಸ್ವಾಗತ. ಇವತ್ತು ನಾನು ಜೋಳದ ರೊಟ್ಟಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ ನಿಮಗೆ. ನೋಡಿ, ಮೊದಲಿಗೆ ಒಂದು ಪಾತ್ರೆನ ತಗೊಂಡು ಇದಕ್ಕೆ ಒಂದು ಎರಡರಿಂದ ಮೂರು ಕಪ್ಪಷ್ಟು ನೀರು ಹಾಕಬೇಕು. ಇದರಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ರೊಟ್ಟಿ ಆಗ್ತವೆ. ನಿಮ್ಗೆ ಇನ್ನೂ ಜಾಸ್ತಿ ರೊಟ್ಟಿ ಬೇಕು ಅಂದರೆ ಇನ್ನೂ ಒಂದೆರಡು ಕಪ್ ಎಕ್ಸ್ಟ್ರಾ ನೀರು ಹಾಕೋಬೋದು ನೀವು. ನೀರು ಸ್ವಲ್ಪ ಬಿಸಿ ಆಗ್ತಾ ಇದ್ದಂಗೆ ಇದಕ್ಕೆ ಒಂದು ಸ್ಪೂನಷ್ಟು ಉಪ್ಪು ಹಾಕಬೇಕು. ನೀರು ಚೆನ್ನಾಗಿ ಕುದಿಯುವಾಗ ಇದಕ್ಕೆ ಜೋಳದ ಹಿಟ್ಟನ್ನ ಹಾಕ್ಕೋಬೇಕು. ನೋಡಿ, ಜೋಳದ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ನಾಲ್ಕರಿಂದ ಐದು ನಿಮಿಷ ಇದನ್ನ ಚೆನ್ನಾಗಿ ಕುದಿಸ್ಕೋಬೇಕು. ನೀರಿಗೆ ಅಳತೆ ಸರಿಯಾಗಿ ಹಿಟ್ಟು ಹಾಕ್ಕೋಬೇಕು. ಹಿಟ್ಟು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿಯೇ ಕಲಿಸ್ಕೋಬೇಕು, ಏನು ತೊಂದರೆ ಇಲ್ಲ. ನೋಡಿ, ನಾವು ಮುದ್ದೆ ಮಾಡ್ತೀವಲ್ಲ, ರಾಗಿ ಮುದ್ದೆ, ಜೋಳದ ಮುದ್ದೆ, ಅದೇ ರೀತಿಯೇ ಇದನ್ನು ಕಲಿಸ್ಕೋಬೇಕು. ಈಗ ಉರಿನ ಸ್ವಲ್ಪ ಕಡಿಮೆ ಮಾಡಿಬಿಟ್ಟು ಇನ್ನೂ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಗಟ್ಟಿಯಾಗಿ, ಆದಷ್ಟು ಗಟ್ಟಿಯಾಗಿಯೇ ಹಿಟ್ಟನ್ನ ಕಲಿಸ್ಕೋಬೇಕು. ಶುಗರ್ ಇರೋರಿಗೆ ಜೋಳದ ರೊಟ್ಟಿ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಈಗ ಒಂದು ಪ್ಲೇಟ್ಗೆ ನಾನು ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಣ ಹಿಟ್ಟನ್ನ ಈ ಥರ ಹಾಕ್ಕೊಂಡ್ಬಿಟ್ಟು ಪ್ಲೇಟಲ್ಲಿ, ಅದಾದಮೇಲೆ ತಿರುಕೊಂಡಿರೋ ಈ ಮುದ್ದೆ ಥರ ಇರೋ ಹಿಟ್ಟನ್ನ ಇದಕ್ಕೆ ಹಾಕ್ಕೋಬೇಕು. ನೋಡಿ, ಈ ರೀತಿ ಹಾಕ್ಕೊಂಡು ಮತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಣ ಹಿಟ್ಟು ಮತ್ತು ಹಸಿ ಹಿಟ್ಟು ಎರಡನ್ನೂ ನೀಟಾಗಿ ಕಲಿಸ್ಕೋಬೇಕು. ಇವಾಗ ಸ್ವಲ್ಪ ಬಿಸಿ ಇದೆ, ಆರಿಸ್ಕೊಂಡ್ಬಿಟ್ಟು ತಣ್ಣಗಾದ್ಮೇಲೆ ನೀಟಾಗಿ ಕಲಿಸ್ಕೋಬೇಕು. ಗಂಟುಗಳಿಲ್ಲದೆ ಇರೋ ರೀತಿ ನೀಟಾಗಿ ಕಲಿಸ್ಕೋಬೇಕು ಇದನ್ನು. ನಾವು ಚಪಾತಿ ಹಿಟ್ಟನ್ನ ಕಲಿಸ್ತೀವಲ್ಲ, ಸೇಮ್ ಅದಕ್ಕೇ ಇದನ್ನು ಕಲಿಸ್ಕೋಬೇಕು. ನಾವು ವೆಯ್ಟನ್ನ ಲೆಸ್ ಮಾಡ್ಕೋಬೇಕು, ಬಟ್ ಬಾಡಿ ತುಂಬ ಸ್ಟ್ರಾಂಗಾಗಿರಬೇಕು ಅನ್ನೋದಾದರೆ ಈ ಜೋಳದ ರೊಟ್ಟಿ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಸೊ ನಾನು ಅದಕ್ಕೋಸ್ಕರ ಜಾಸ್ತಿ ಜೋಳದ ರೊಟ್ಟಿ ಯಾವಾಗಲೂ ಮಾಡ್ತಾನೆ ಇರ್ತೀನಿ. ಹಾಗೆಯೇ ಜೋಳದ ರೊಟ್ಟಿ ತಿನ್ನೋದ್ರಿಂದ ಕೊಲೆಸ್ಟ್ರಾಲ್ ಕೂಡ ಇರೋದಿಲ್ಲ. ನೋಡಿ, ಯಾವುದೇ ರೀತಿ ಗಂಟುಗಳಿಲ್ಲದೆ ಇರೋ ಹಾಗೆ ನೀಟಾಗಿ ಕಲಿಸ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಒಣ ಹಿಟ್ಟನ್ನ ತೊಗೊಳ್ಳೋಣ ಉತ್ಕೊಳ್ಳೋದಕ್ಕೆ. ನೋಡಿ, ಕಲಿಸ್ಕೊಂಡಿರೋ ಹಿಟ್ಟು ಕೂಡ ರೆಡಿಯಾಗಿದೆ. ಈಗ ಒಂದು ಮಣೆ ತೊಗೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಿಟ್ಟು ತೊಗೊಂಡ್ಬಿಟ್ಟು ಸೇಮ್ ನಾವು ಚಪಾತಿನ ಉದುತ್ತೀವಲ್ಲ ಅದೇ ರೀತಿ ರೊಟ್ಟಿನ ಉತ್ಕೋಬೇಕು. ಸ್ವಲ್ಪ ಕೆಳಗಡೆ ಹಿಟ್ಟು ಹಾಕ್ಕೊಂಡು ಮೊದಲಿಗೆ ಈ ರೀತಿ ಕೈಯಿಂದ ಸ್ವಲ್ಪ ಹೊತ್ತು ತಟ್ಕೊಂಡ್ಬಿಟ್ಟು ಅದಾದಮೇಲೆ ನಾನು ಲಟ್ಟಣಿಗೆ ತೊಗೊಂಡು ಉತ್ತಾ ಇದ್ದೀನಿ. ನೋಡಿ, ಇಲ್ಲಿ ಈ ಸುತ್ತ ಯಾಕೆ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ ಅಂದರೆ ಇದರಿಂದ ರೊಟ್ಟಿ ಒಡೆಯೋದಿಲ್ಲ, ಸೀಳು ಬಿಡೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ಸುತ್ತ ಮಾಡ್ಕೊಂಬಿಟ್ಟು ಅದಾದಮೇಲೆ ರೊಟ್ಟಿನ ನಾನು ಉತ್ಕೊಳ್ತಾ ಇದ್ದೀನಿ. ನೋಡಿ, ಯಾವುದೇ ರೀತಿ ರೊಟ್ಟಿ ಸೀಳ್ತಾ ಇಲ್ಲ, ಸೈಡಲ್ಲಿ ಹೊಡೆದೋಗ್ತಾ ಇಲ್ಲ. ಅದಕ್ಕೋಸ್ಕರ ನಾನು ಆ ರೀತಿ ರೌಂಡಾಗಿ ಮಾಡಿಕೊಂಡು ಆಮೇಲೆ ರೊಟ್ಟಿನ ಉತ್ತಾ ಇದ್ದೀನಿ. ರೊಟ್ಟಿನೂ ಕೂಡ ತುಂಬ ರೌಂಡ್ ಶೇಪಲ್ಲಿ ಚೆನ್ನಾಗಿ ಬರುತ್ತೆ. ಓಕೆ, ನಾನು ಅಷ್ಟು ರೊಟ್ಟಿಗಳನ್ನ ಒಂದೇ ಸಲನೇ ಉದ್ದಿಟ್ಕೊಂಡು ಅದಾದಮೇಲೆ ಎಲ್ಲ ರೊಟ್ಟಿಗಳನ್ನ ಒಂದೇ ಸಲಿಗೆ ಬೇಯಿಸ್ತೀನಿ. ನೀವು ಬೇಕಾದರೆ ಒಂದೊಂದೇ ರೊಟ್ಟಿನ ಉತ್ಕೊಂಡು ಒಂದೊಂದೇ ಬೇಯಿಸ್ಕೋಬೋದು. ಆ ರೀತಿ ಮಾಡೋದ್ರಿಂದ ರೊಟ್ಟಿ ಬೇಗ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಎಲ್ಲ ರೊಟ್ಟಿಗಳನ್ನೂ ಒಂದೇ ಸಲನೇ ಉದ್ದಿಟ್ಕೊಂಡು ಚಪಾತಿ ರೀತಿ ಒಂದೇ ಸಲಿಗೆ ಬೇಯಿಸ್ತೀನಿ. ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ನೀವು ಆ ರೀತಿ ಮಾಡ್ಕೊಳ್ಳಿ. ನೋಡಿ, ಇವಾಗ ನೆಕ್ಸ್ಟ್ ಇನ್ನೊಂದು ಉತ್ತಾ ಇದ್ದೀನಿ ರೊಟ್ಟಿನ. ನೋಡಿ, ಮತ್ತೆ ಸೇಮ್ ಅದೇ ರೀತಿ ಎಲ್ಲ ಮಾಡಿಕೊಂಡು ಉತ್ತಾ ಇದ್ದೀನಿ. ನೋಡಿ, ಈ ರೀತಿ ರೊಟ್ಟಿಗೆ ಶೇಂಗಾ ಪುಡಿ ಮತ್ತು ಮೊಸರು ಜೊತೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಿಮಗೆ ಶೇಂಗಾ ಪುಡಿ ಮಾಡೋದು ಹೇಗೆ ಅಂತ ನಾನು ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಅದನ್ನು ಕೂಡ ನಾನು ಮಾಡಿ ಹಾಕಿದ್ದೀನಿ. ನೀವು ಬೇಕಾದರೆ ಅದನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ಆ ವಿಡಿಯೋ ಕೂಡ ನಿಮಗೆ ಬರುತ್ತೆ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನಾನಿಲ್ಲಿ ಲಟ್ಟಣಿಗೆಗೆ ಯಾಕೆ ಈ ರೀತಿ ಕವರ್ ಕಟ್ಟಿದ್ದೀನಿ ಅಂದರೆ, ನಾವು ರೊಟ್ಟಿ ಉದ್ದುವಾಗ ಹಸಿ ಹಿಟ್ಟು ಅಂಟ್ಕೋಬಾರ್ದು ಅಂಥೇಳಿ ಈ ರೀತಿ ಕವರ್ನ ಕಟ್ಟಿದ್ದೀನಿ ನಾನು. ಮಣೆ ಮೇಲೆ ಈ ರೀತಿ ಜೋಳದ ಹಿಟ್ಟನ್ನ ಹಾಕ್ಕೊಳ್ಳೋದ್ರಿಂದ ಮಣೆಗೂ ಕೂಡ ಹಸಿ ಹಿಟ್ಟು ಅಂಟ್ಕೊಳ್ಳೋದಿಲ್ಲ. ಸೊ ರೊಟ್ಟಿ ಚೆನ್ನಾಗೇ ಬರುತ್ತೆ, ಉದ್ದುವಾಗ ಏನು ತೊಂದರೆ ಆಗಲ್ಲ. ನೀವು ಚಪಾತಿ ಬೇರೆ ಏನೇ ಅಡುಗೆ ಮಾಡುವಾಗ ಈ ರೀತಿ ಕವರ್ನ ಕಟ್ಕೊಂಡ್ರೆ ಹಸಿ ಹಿಟ್ಟು ಅಂಟೋದಿಲ್ಲ ಅಂಥೇಳಿ ನಾನು ಈ ರೀತಿ ಕಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಈ ರೀತಿ ಕಟ್ಕೋಬೋದು. ಈಗ ನಾನೊಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು, ಒಂದು ಬಟ್ಟೆನ ತೊಗೊಂಡಿದ್ದೀನಿ. ಓಕೆ, ಈಗ ರೊಟ್ಟಿ ಬೇಯಿಸ್ಕೊಳ್ಳೋಣ. ಒಂದು ಹಂಚಿಟ್ಟಿದ್ದೀನಿ, ಇದು ಚೆನ್ನಾಗಿ ಕಾಯಬೇಕು. ಇದಾದಮೇಲೆ ಇದಕ್ಕೆ ರೊಟ್ಟಿ ಹಾಕ್ಬಿಟ್ಟು ನೋಡಿ, ಈ ರೀತಿ ಬಟ್ಟೆಯಲ್ಲಿ ನೀರು ಹತ್ಕೊಂಡು ಚೆನ್ನಾಗಿ ರೊಟ್ಟಿಗೆ ಹಚ್ಚಬೇಕು. ಈ ರೀತಿ ಹಚ್ಚೋದ್ರಿಂದ ಉದ್ದುವಾಗ ನೀವು ಜಾಸ್ತಿ ಹಿಟ್ಟು ಹಾಕ್ಕೊಂಡು ಉದ್ದಿರ್ತೀರಲ್ಲ, ಅದೆಲ್ಲ ಹೋಗುತ್ತೆ. ನೋಡಿ, ಇಲ್ಲಿ ನಾನು ತುಂಬ ಈಸಿಯಾಗಿ ನಿಮಗೆ ಜೋಳದ ರೊಟ್ಟಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಸೊ ಇದೇ ರೀತಿ ನನ್ನ ಎಲ್ಲ ವೀಡಿಯೋಗಳನ್ನು ನೀವು ನೋಡಬೇಕಂದ್ರೆ ನನ್ನ ಚಾನಲ್ಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ, ಇವಾಗ ಬಿಸಿ ಬಿಸಿಯಾಗಿರುವಂತಹ ಜೋಳದ ರೊಟ್ಟಿ ರೆಡಿಯಾಗಿದೆ.
ನೀವು ಬೇಕಾದರೆ ಇದನ್ನು ಒಂದು ವಾರದ ತನಕನೂ ಇಟ್ಕೊಂಡು ತಿನ್ಬೋದು. ಆಗ ಇದು ಗಟ್ಟಿಯಾಗಿ ಖಡಕ್ ರೊಟ್ಟಿ ಥರ ಆಗಿರುತ್ತೆ, ಅದನ್ನು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಸೇಮ್ ನಾವು ಚಪಾತಿಗೆ ಎಣ್ಣೆ ಹಚ್ತೀವಲ್ಲ, ಅದ್ರ ಬದಲು ನಾನು ಈ ರೀತಿ ಒಂದು ಬಟ್ಟೆಲಿ ನೀರನ್ನ ಹತ್ಕೊಂಡು ಹಚ್ತಾ ಇದ್ದೀನಿ. ನೋಡಿ, ನಮ್ಮ ಉತ್ತರ ಕನ್ನಡ ಸ್ಪೆಷಲ್ ಜೋಳದ ರೊಟ್ಟಿ ರೆಡಿಯಾಗಿದೆ. ಬಿಸಿ ಬಿಸಿಯಾಗಿರುವಂಥ ರೊಟ್ಟಿ ಇನ್ನೇನು ರೆಡಿಯಾಗಿದೆ. ಇದಕ್ಕೆ ತುಂಬ ದಪ್ಪಕ್ಕಿರೋರು, ತೂಕನ ಕಡಿಮೆ ಮಾಡ್ಕೋಬೇಕು ಅನ್ನೋರಿಗೆ ಈ ಜೋಳದ ರೊಟ್ಟಿ ತುಂಬಾ ಒಳ್ಳೆಯದು. ಇದು ಬೇಗನೆ ವೆಯ್ಟ್ ಲೆಸ್ ಮಾಡುತ್ತೆ. ನೋಡಿ, ನಾನು ಎಲ್ಲ ರೊಟ್ಟಿಗಳನ್ನು ಚಪಾತಿ ಥರ ಉದ್ದಿಟ್ಕೊಂಡು ಒಂದೇ ಸಲಿಗೆ ಬೇಯಿಸ್ತಾ ಇದ್ದೀನಿ. ನೀವು ಬೇಕಾದರೆ ಇದೇ ರೀತಿಯೇ ಬೇಯಿಸ್ಕೋಬೋದು. ಈಗ ನಾನು ಬೇಯಿಸಿದಂಥ ಎಲ್ಲ ರೊಟ್ಟಿಗಳನ್ನ ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಬಿಸಿ ಬಿಸಿಯಾಗಿರುವಂಥ ರೊಟ್ಟಿ ರೆಡಿಯಾಗಿದೆ. ತುಂಬಾ ಸಾಫ್ಟಾಗಿ ಬಂದಿದೆ ನೋಡಿ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ರೊಟ್ಟಿ. ಈ ರೊಟ್ಟಿ ಜೊತೆಗೆ ಅವರೆಕಾಳು ಪಲ್ಯ ಮತ್ತು ಮೊಸರನ್ನ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಕೊನೆವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ನನ್ನ ಚಾನಲ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you so much.